ಸಮಸ್ತ ನಾಡಿನ ಜನತೆಗೆ ನಿಮ್ಮ ಪ್ರೀತಿಯ ಸೂರ್ಯ ಮಾಡುವ ನಮಸ್ಕಾರಗಳು. ಶುಭೋದಯ, ಶುಭ ದಿನ, ಶುಭ ಭಾನುವಾರ. ಹಾಗೂ ಇವತ್ತಿನ ತಾರೀಕಿಗೆ ಹುಟ್ಟಿರತಕ್ಕಂಥ ಎಲ್ಲರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ನಿಮ್ಮೆಲ್ಲರಿಗೂ ದೇವರು ಆರೋಗ್ಯ, ಆಯುಷು, ಸಮೃದ್ಧಿಯನ್ನು ಕೊಡಲಿ ಅಂತ ಹೇಳ್ತಾ, ಇವತ್ತಿನ ವಿಷಯದಲ್ಲಿ ನಾನೇನು ಹಾಡ್ತಾ ಇದ್ದೀನಲ್ವ ಹಾಡುಗಳು, practice ಅಂದರೆ ದಿನಾಲಿ practice ಮಾಡ್ತಾ ಮಾಡ್ತಾ ಇನ್ನೂ ರಾಗ ಚೆನ್ನಾಗಿ ಮಾಡ್ಕೋಬೋದು. ಅದೇನು ಹೇಳ್ತಾರಲ್ಲ ಗಾದೆ ಮಾತು, ಉಗುಳ್ತಾ ಉಗುಳ್ತಾ ರೋಗ, ಹಾಡ್ತಾ ಹಾಡ್ತಾ ರಾಗ ಅಂತ ಹೇಳ್ಬಿಟ್ಟು ಹೂಗಳನ್ನು ನುಂಗುತ್ತಾ ಮತ್ತು ಪ್ರಾಕ್ಟೀಸನ್ನು ಚೆನ್ನಾಗಿ ಪ್ರತಿದಿನವೂ ಅದನ್ನು ಕೂಡ practice ಮಾಡ್ತಾಯಿದ್ರೆ ಇನ್ನೂ ಚೆನ್ನಾಗಿ ರಾಗ ಬರುತ್ತೆ ಅಂತ ಹೇಳ್ತಾ, ಇವತ್ತಿನ ಇದು ಟಾಪಿಕಲ್ಲಿ ನಂದು ಹಾಡುವ ಹಾಡುಗಳ ಬಗ್ಗೆ ಒಂದು ಎರಡು ಲೈನಲ್ಲಿ practice ಹೇಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಹಾಡೋರಿಗೆಲ್ಲ ಹೆಲ್ಪ್ ಆಗ್ಬೋದು ಅಂತ ಹೇಳ್ತೀನಿ. ಯಾಕಂತಂದರೆ ಹಾಡೋದು ತುಂಬ ಕಷ್ಟ ಇದೆ ಫ್ರೆಂಡ್ಸ್. ಯಾಕಂತಂದರೆ ಎಷ್ಟೇ ಹಾಡಿದ್ರೂ ವಾಯ್ಸು ಅದು ಇದು ಅಂತ ಹೇಳ್ಬಿಟ್ಟು ತುಂಬ ಇದಾಗುತ್ತೆ. ಹಾಗಾಗಿ ಪ್ರತಿನಿತ್ಯ ಅಭ್ಯಾಸ ಮಾಡೋದ್ರಿಂದ ಯಾವುದಕ್ಕೂ ತೊಂದರೆ ಬರಲ್ಲ, ಯಾವ ರಾಗಗಳಿಗೂ ತೊಂದರೆ ಬರಲ್ಲ. ಹೈ ಪಿಚ್ ಆಗಲಿ ಲೋ ಪಿಚ್ ಆಗಲಿ ಇವುಗಳಿಗೆ ಯಾವಾಗ ಬರಲ್ಲ. ಆದರೆ ಪ್ರತಿನಿತ್ಯ ಅಭ್ಯಾಸ ಮಾಡಬೇಕು ಫ್ರೆಂಡ್ಸ್. ಆದಷ್ಟು ಒಂದು ಅರ್ಧ ತಾಸಿಂದ ಒಂದು ತಾಸು ಪ್ರತಿನಿತ್ಯ ಹಾಡೋರು ಅಭ್ಯಾಸ ಮಾಡಿದ್ರೆ ಒಳ್ಳೆಯದಾಗತ್ತೆ ಮತ್ತು ರಾಗ ಡೆವಲಪ್ಮೆಂಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ನೋಡಿ ನಾನು ಯಾವ ಥರ practice ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಅದರದ್ದು ಒಂದು ಹಾಡು ಹಾಡೋರಿಗೆ ಅದು ಒಂದು ಟಿಪ್ಸ್ ಫ್ರೆಂಡ್ಸ್. ದಯವಿಟ್ಟು ಯಾರ್ಯಾರು ಹಾಡುಗಳು ಹಾಡ್ತೀರಾ, ಬೆಳಿಗ್ಗೆ ಎದ್ದ ತಕ್ಷಣ ಏನು ಮಾಡಬೇಕಂತಂದ್ರೆ ನೀವು ರಾಗಿದು ಮತ್ತು ತಾಮ್ರದ ಲೋಟ ಅಥವಾ ಲೋಟ ಬರುತ್ತಲ್ವ, ಅದರಲ್ಲಿ ನೀರಿಟ್ಕೊಳ್ಳಿ. ಅದರಲ್ಲಿ ಅದನ್ನು ರಾತ್ರಿ ಇಟ್ಬಿಟ್ಟು ಬೆಳಿಗ್ಗೆ ಎದ್ದ ತಕ್ಷಣ ಬಾಯಿ ಮತ್ತು ಫ್ರೆಶ್ ಆ ಥರ ಏನು ಮಾಡೋಂಗಿಲ್ಲ ಫ್ರೆಂಡ್ಸ್. ಎದ್ದಿದ ತಕ್ಷಣ ಅದೇನು ನೀವು ಲೋಟದಲ್ಲಿ ಇಟ್ಟಿರ್ತೀರೋ ರಾಗಿದು ಅಥವಾ ತಾಮ್ರದ್ದು ಲೋಟದ್ದು ಇವುದಾದರೆ ಒಳ್ಳೆಯದು ಫ್ರೆಂಡ್ಸ್. ಅದರಲ್ಲಿ ನೀವು ರಾತ್ರಿಯನ್ನು ನೀರಿಟ್ಬಿಟ್ಟು ಬೆಳಿಗ್ಗೆ ಎದ್ದ ತಕ್ಷಣ ಎದ್ದಿದ ತಕ್ಷಣ ಬಾಯಿ ಮುಕ್ಕಳಿಸ್ಬಿಟ್ಟು ಹಾಗೆ ಆ ನೀರನ್ನ ಕುಡಿಬೇಕು ಫ್ರೆಂಡ್ಸ್. ಇದು ಟಿಪ್ಸು. ಇದು ನೀವು ಹಾಡೋರು ಇದನ್ನು ಸ್ವಲ್ಪ ದಿನ ಮಾಡಿ ನೋಡಿ, ಒಂದು ತಿಂಗಳು ಮಾಡಿ ನೋಡಿ, ಇದಕ್ಕೆ ನಿಮಗೆ ರಿಸಲ್ಟ್ ಬರುತ್ತಂತ ಹೇಳ್ತೀನಿ. ನೀವೇ ಇದನ್ನು ನೋಡಿ practice ಮಾಡಿ, ನಿಮಗೆ ಗೊತ್ತಾಗುತ್ತೆ. ನೋಡಿ ನಾನು ಯಾವ ಥರ practice. ಫಸ್ಟು ಬಂದುಬಿಟ್ಟು ಸರಿಗಮಪದಲ್ಲಿ ಮೊದಲನೇದು ಆ ಇಂದ ಶುರು ಮಾಡಬೇಕು ಫ್ರೆಂಡ್ಸ್. ಆ ಏನಂತಂದರೆ ಆದಲ್ಲೇ ಸಾ ಏನು ಸರಿಗಮಪದಿಂದ ಸಾ ಸ್ಟಾರ್ಟ್ ಆಗುತ್ತೆ. ಅದನ್ನು ನೀವು ಆಲಾಪನೆ ಅಂತಾರಲ್ಲ, ಇದನ್ನು practice ಮಾಡಿ ನೋಡಿ ಹೇಗೆ ಅಂದರೆ, ಆ ಇದನ್ನು practice ಮಾಡುವಾಗ ಫ್ರೆಂಡ್ಸ್ ದೀರ್ಘ ಉಸಿರು ತಗೋಬೇಕು. ಆಮೇಲೆ ಆ ಅಂತ ಹೇಳುವಾಗ ಬಾಯಿ ಎಷ್ಟಾಗುತ್ತೆ ಅಷ್ಟು ಅಗಲ ಮಾಡಿ ಫ್ರೆಂಡ್ಸ್. ಆವಾಗ ನಮ್ಮ ವ್ಯಾಕ್ಯೂಮ್ ಏನಿದೆ ಒಳಗಡೆ ಅದು ಇದು ಓಪನ್ ಆಗಬೇಕು ಫ್ರೆಂಡ್ಸ್. ಅದು ಓಪನ್ ಆದರೆ ನಿಮಗೆ ಯಾವ ಥರ ರಾಗ ಹೇಗೆ ಕೂರಿಸ್ಬೇಕು ಅನ್ನೋದು ಕ್ಲಿಯರಾಗಿ ನಿಮಗೆ ಹಾಡು ಹಾಡೋಕ್ಕೆ ಈಸಿ ಆಗುತ್ತೆ ಫ್ರೆಂಡ್ಸ್. ನೋಡಿ, ಆ ಇದನ್ನೇ ಆ ಅನ್ನೋದನ್ನೇ ಒಂದು 20 ಸರಿ ಮಾಡಿ ಫ್ರೆಂಡ್ಸ್. ಎಷ್ಟು ಜಾಸ್ತಿ ಮಾಡ್ತೀರೋ ಅಷ್ಟು ಬೇಗ ನಿಮ್ಮ ರಾಗ ಕೂರುತ್ತೆ. ಆಮೇಲೆ ಅದು ಒಳಗಡೆ ನಾವೇನು ಹಾಡ್ತೀವಲ್ಲ ಅದು ನಾವು ಇದನ್ನು ಓಪನ್ ಆಗುತ್ತೆ ಫ್ರೆಂಡ್ಸ್. ಓಕೆ, ಈಗ ಸರಿಗಮಪಗೆ ಹೋಗೋಣ ಫ್ರೆಂಡ್ಸ್. ಸರಿಗಮಪದಲ್ಲಿ ನೋಡಿ, ನಾನು ಕಲ್ತಿರತಕ್ಕಂಥ ಒಂದು ಚಿಕ್ಕ ಇದನ್ನು ಹೇಳ್ತೀನಿ ನಿಮಗೆ. ಸರಿಗಮಪ ಸರಿ ಗ ಮ ಪ ದ ನಿ ಸಾ ಸ ನಿ ದ ಪ ಮ ಗ ರಿ ಸ. ಇದನ್ನೇ ಸರಿಗಮ ಪದ ನಿ ಸ ಮತ್ತು ಅದನ್ನೇ ಉಲ್ಟ ಸರಿಗಮ ಪದ ನಿ ಸ ಸ ನಿ ದ ಪ ಮ ಗ ರಿ ಸ. ಇದನ್ನು ಕೂಡ practice ಮಾಡಿ. ಹಾಗೆ ನಿಮಗೆ ಯಾವ ಥರ ಆ ಸರಿಗಮ ಪದ ಒಂದು ಟ್ಯೂನಲ್ಲಾಗಲಿ ಒಂದು ಹಾಡಲ್ಲಾಗಲಿ ಅದನ್ನು ನೀವು ಸರಿಗಮನ ಆ ಹಾಡಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಕೂಡ ನೀವು practice ಮಾಡ್ಬೋದು. ನೋಡಿ, ಉದಾಹರಣೆಗೆ ಸರಿಗಮ ಪದ ನೀ ಸರಿ ಮ ಪ ಸರಿ ಗ ಮ ಪದ ನೀ ಸರಿ ಗ ಮ ಪದ. ಇದು ಆಮೇಲೆ ನಿಮಗೆ ಆದಿಂದ ಲಕ್ಷವರೆಗೂ ಏನು ಶಬ್ದ ಬರುತ್ತೆ, ಆ ಆಗಲಿ ಅ ಆ ಇ ಉ ಮತ್ತು ರ ಯ ಲ ವ ಯಾವುದು ಬರುತ್ತೆ ಅದರಲ್ಲಿ ಕೂಡ ನೀವು ಸರಿಗಮನ practice ಮಾಡ್ಬೋದು. ಲಾ ಉದಾಹರಣೆಗೆ ಲ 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 ಎಷ್ಟಾಗುತ್ತೋ ಎಲ್ಲ ಅಕ್ಷರದಿಂದನೂ ನೀವು practice ಮಾಡ್ತಾಯಿದ್ರೆ ಪ್ರತಿಯೊಂದು ಅಕ್ಷರಗಳು ನೀವು ಏನೋ ಒಂದು ಹಾಡುಗಳು ಹಾಡ್ತೀನಿ ಅಂತ ಅನ್ನುವಾಗ ಇವೆಲ್ಲ ನಿಮಗೆ ಉಪಯೋಗ ಆಗುತ್ತೆ ಫ್ರೆಂಡ್ಸ್. ಈ ಥರ ಫ್ರೆಂಡ್ಸ್ ನಾನು practice ಮಾಡೋದು. ಮತ್ತು ನಮಗೆ ಯಾವುದು ಚಿಕ್ಕ ಚಿಕ್ಕ ಶಾರ್ಟ್ ಟೂನ್ಸ್ಗಳು ಬರ್ತವೆ ಆ ಹಾಡು ಹಾಡೋದು. ನೋಡಿ, ಎಕ್ಸಾಂಪಲ್ಲು ನಾನು ಹಾಡ್ತೀನಿ.
ಮುಕ್ಕೋಟಿ ದೇವರು ತಾಯಿ ಪಾದಲಿರುವರು, ಕೈ ಮುಗಿದು ಬೇಡಯ್ಯ ನೀನು ಕ್ಷಮೆಯ ಧರಿತ್ರಿ ಅವಳು. ಅವ್ವ ನಮ್ಮವ್ವ, ಅವ್ವ ನನ್ನವ್ವ. ಈ ಥರ ಫ್ರೆಂಡ್ಸ್. ಅಂದರೆ ನಿಮಗೆ ಯಾವ ಭಾಷೆ ಇಷ್ಟ ಆಗುತ್ತೆ, ನೀವು ಯಾವುದರಲ್ಲಿ ಹಾಡ್ತೀರೋ ಅದನ್ನೇ ಹಾಡಿ practice ಮಾಡಿ ಫ್ರೆಂಡ್ಸ್. ನೋಡಿ, ಇನ್ನೊಂದು. ಆಜೋರೇ ಸೇವಾಬಾಯ ಗುರುರೋ ಗರುಬಾಯ, ಜಲ ಮೇರೋ ದೇವತು ಗೋರೂರೋ ಭಾಯತು, ಮರಿಯಮ್ಮ ಮಾಯೇರ ಸೊಬತೆ ಮಲಿದೋತು, ಆಜೋರೇ ಸೇವಾಬಾಯ ಗುರುರೋ ಗರುಬಾಯ. ಗೋರು ಮಫರನುವನ, ಗೋರು ಮಫರನುವನ, ಗೋರೂರ ಜಾತೆ ಮೌವನ, ಗೋರೂರ ಜಾತೆ ಮೌವನ, ಹೂವನ ಹೂವನ. ಅಂದರೆ ನೋಡಿ ಫ್ರೆಂಡ್ಸ್, ಇದು ಹೇಗಿದೆ, ನೀವು practice ಮಾಡುವಾಗ ಎರಡೂ ಇರಬೇಕು, ಹೈ ಪಿಚ್ ಮತ್ತು ಲೋ ಪಿಚ್ ಮತ್ತು ಹೈ ಪಿಚ್. ಅಂದರೆ ನೀವು ಲೋ ಪಿಚ್ಚಿಂದ ಸ್ಟಾರ್ಟ್ ಮಾಡುವಾಗ ಹೈ ಪಿಚ್ ಹೆಂಗೆ ಬರುತ್ತೆ, ಆ ಥರದ್ದು ಟೂನ್ ಥರದ್ದು ನೀವು ಚಿಕ್ಕ ಚಿಕ್ಕದಾಗಿ ನೋಡಿಕೊಂಡು ಹಾಡಿದ್ರೆ ಇನ್ನೂ ಒಳ್ಳೆ ಹಾಡು ಹಾಡುವವರಿಗೆ ಉಪಯೋಗ ಆಗುತ್ತೆ ಅಂತ ಹೇಳ್ತಾ ನಮಸ್ಕಾರಗಳು ಫ್ರೆಂಡ್ಸ್. ಇವತ್ತಿನ ವಿಷಯದಲ್ಲಿ ನಿಮಗಿದು ಹಾಡು ಹಾಡೋರಿಗೆ ಇದು ಒಳ್ಳೆ ಟಿಪ್ಸ್ ಅಂತ ಅಂದ್ಕೊಳ್ತೀನಿ. ನಿಮಗೆ ಇದರ ಬಗ್ಗೆ ಒಂದು ಐಡಿಯಾ ಬಂದಿದೆ ಅಂತ ಅಂದ್ಕೊಳ್ತೀನಿ. ಇದೇ ಥರ ನಾನು ಹಳೆಯದಾಗಲಿ ಹೊಸದಾಗಲಿ ಎರಡನ್ನೂ ನಾನು ಆ್ಯಡ್ ಮಾಡಿಕೊಂಡು ನಿಮ್ಮ ಮುಂದೆ ತರ್ತಾ ಇರ್ತೀನಿ. ನೀವು ಇದೇ ಥರ ನನ್ನ ವೀಡಿಯೋಗಳನ್ನು ಕೇಳಿಕೊಂಡು ನನ್ನ ಕಡೆಯಿಂದ ಏನಾದರೂ ನಿಮಗೆ ಹೆಲ್ಪ್ ಆಗ್ತಿದೆ ಅಂತಂತಂದರೆ ನಾನು ಮಾತಾಡೋ ವಿಷಯಗಳಲ್ಲಿ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್. ಇನ್ನೂ ಹೊಸ ಹೊಸ ವೀಡಿಯೋಗಳನ್ನು ಇದೇ ಥರ ಹೊಸ ಹೊಸ ಟಿಪ್ಸ್ಗಳನ್ನು ತರ್ತೀನಿ ಅಂತ ಹೇಳ್ತಾ, ಶುಭೋದಯ, ಮತ್ತೊಮ್ಮೆ ಶುಭ ದಿನ, ಎಲ್ಲರಿಗೂ ಒಳ್ಳೆಯದಾಗಲಿ ಫ್ರೆಂಡ್ಸ್. ನಮಸ್ಕಾರ.